ಹೆಲೋ ಫ್ರೆಂಡ್ಸ್, ಇತ್ತೀಚೆಗೆ ಪ್ರೈಮ್ ಮಿನಿಸ್ಟರ್ ಮೋದಿಜಿಯವರು ಈ ಒಂದು ರೆಡ್ ಫೋರ್ಟ್ ಮೇಲೆ ಸ್ಪೀಚ್ ಮಾಡಬೇಕಾದ್ರೆ ಹೇಳಿದರು, ನಾವು ದೀಪಾವಳಿ ಹೊತ್ತಿಗೆ ಡೆಫಿನೆಟ್ಲಿ ಗ್ರಾಹಕರಿಗೆ ಒಂದು ಗಿಫ್ಟನ್ನು ಕೊಡಬೇಕಂತೀವಿ, GST ರೇಟನ್ನು ಕಡಿಮೆ ಮಾಡಬೇಕಂತೀವಿ ಅಂತ ಹೇಳಿದರು. ಆ್ಯಂಡ್ ದೀಪಾವಳಿ ಹೊತ್ತಿಗೆ ಸಣ್ಣ ಕಾರುಗಳ ದರದಲ್ಲೂ ಕೂಡ ಭಾರಿ ಕುಸಿತ ಸಾಧ್ಯತೆ ಇದೆ. ಸೊ ಎಷ್ಟು ಇಳಿಕೆ ಆಗಬಹುದು ದೀಪಾವಳಿ ವೇಳೆಗೆ GST ಸ್ವರೂಪದಲ್ಲಿ ಬದಲಾವಣೆಯನ್ನು ತರ್ತಿದ್ದಾರೆ. ಸೊ ಎಷ್ಟು ಬದಲಾವಣೆಯನ್ನು ತರ್ತಿದ್ದಾರೆ ಅಂದರೆ, ಸಣ್ಣ ಕಾರುಗಳ ಮೇಲಿನ ತೆರಿಗೆಯನ್ನು 28%ರಿಂದ 18%ಗೆ ಇಳಿಸುವ ಪ್ರಸ್ತಾವನೆಯನ್ನು ಆಲ್ರೆಡಿ ಮಾಡಲಾಗಿದೆ. ಇದರಿಂದ ಮಾರಾಟ ಹೆಚ್ಚಾಗುವ ನಿರೀಕ್ಷೆ ಇದ್ದು ಗ್ರಾಹಕರಿಗೂ ಕೂಡ ಅನುಕೂಲವಾಗಲಿದೆ ಅಂತ ತಜ್ಞರು ಹೇಳ್ತಾರೆ. ಯಾಕೆ GSTಯನ್ನು ಕಡಿಮೆ ಮಾಡ್ತಿದ್ದಾರೆ? GST ಇಳಿಕೆಯಿಂದ ಗ್ರಾಹಕರಿಗೆ ಹೆಚ್ಚಿನ ಅನುಕೂಲ ಆಗ್ತಾ ಇದೆ. ಸಣ್ಣ ಕಾರುಗಳು ಅಂತ ನಾವು ನೋಡೋದಾದರೆ ಕಳೆದ ಕೆಲವು ವರ್ಷಗಳಲ್ಲಿ ಸಣ್ಣ ಕಾರುಗಳ ಮಾರಾಟ ಗಣನೀಯವಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ. ಅದನ್ನು ಬೂಸ್ಟ್ ಮಾಡಬೇಕಾಗಿದೆ. GST ಕಡಿಮೆ ಮಾಡಲಿಕ್ಕೆ ಅದು ಕೂಡ ಒಂದು ಕಾರಣ ಇದೆ. ಇನ್ನು ಹಬ್ಬದ ವೇಳೆ ಕಾರು ಮಾರುಕಟ್ಟೆಗೆ ಭಾರೀ ಚೇತರಿಕೆ ನಿರೀಕ್ಷೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. 18% GSTಗೆ ಒಳಪಡಲಿರುವಂಥ ಈ ಸಣ್ಣ ಕಾರುಗಳು. ಇನ್ನು 12.5% ತೆರಿಗೆ ಇಳಿಕೆಯಿಂದ ಸಣ್ಣ ಕಾರುಗಳ ಬೆಲೆಯಲ್ಲಿ ಒಂದು ಇಳಿಕೆಯನ್ನು ನಿರೀಕ್ಷಿಸಲಾಗ್ತಾ ಇದೆ. 25,000 ರೂಪಾಯಿವರೆಗೆ ಸಣ್ಣ ಕಾರುಗಳ ಗ್ರಾಹಕರಿಗೆ ಗರಿಷ್ಠ ಉಳಿತಾಯದ ನಿರೀಕ್ಷೆಯನ್ನು ಕೂಡ ಮಾಡಲಾಗ್ತಾ ಇದೆ. And today India people are using so many cars. ಬೇರೆ ಬೇರೆ ಕಾರ್ಗಳು ಬರ್ತಾ ಇದ್ದಾವೆ, ಅವುಗಳನ್ನ ಉಪಯೋಗಿಸ್ತಿದ್ದಾರೆ. ಸೊ ಹಾಗಾಗಿ ದೀಪಾವಳಿ ವೇಳೆಗೆ ಈ ಮತ್ತು ಸರಕು ಮತ್ತು ಸೇವಾ ತೆರಿಗೆ GST ಸ್ವರೂಪದಲ್ಲಿ ವ್ಯಾಪಕವಾದಂಥ ಬದಲಾವಣೆ ಆಗೋದ್ರಿಂದ 18% GST ಒಳಗೆ ಈ ಕಾರುಗಳು ಒಳಗೆ ಬರ್ತಾ ಇದ್ದಾವೆ. ಆ್ಯಂಡ್ ಯಾರ್ಯಾರೆಲ್ಲ ಕಾರ್ ತಗೋಬೇಕು ಅಂತ ವಿಚಾರ ಮಾಡಿದಿರಿ, ನಾರ್ಮಲಿ ಈ ಕಾರ್ಗಳನ್ನು ಯಾವ ಥರ ನಿರ್ಧಾರ ಮಾಡ್ತಾರೆ ಅಂದರೆ ಕಾರಿನ ಇಂಜಿನ್ ಮತ್ತು ಅದರ ಸಾಮರ್ಥ್ಯ ಅಷ್ಟೇ ಅಲ್ಲ, ಅದರ ಗಾತ್ರವನ್ನು ಆಧರಿಸಿ ಸ್ಲ್ಯಾಬ್ಗಳು ಬದಲಾಗ್ತಿದ್ವು. ತೆರಿಗೆ ಕಡಿತದಿಂದಾಗಿ ಸರ್ಕಾರದ ಆದಾಯ ಕೊಂಚಿತೇನೋ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. ಆದರೆ ಇದು ಒಂದು ಸೂಕ್ತ ನಿರ್ಧಾರ. ಯಾಕಂದರೆ ಅಮೇರಿಕಾದ ಪ್ರತಿಸುಂಕ ಸಮರಕ್ಕೆ ತಕ್ಕ ಉತ್ತರವಾಗಲಿದೆ ಎನ್ನುವುದು ಆಟೋಮೊಬೈಲ್ ವಲಯದ ವಿಶ್ವಾಸ ಕೂಡ ಆಗಿದೆ. ನೋಡಿ, ಕಳೆದ ಕೆಲವು ವರ್ಷಗಳಿಂದ 1200 ccಗಿಂತ ಕಡಿಮೆ ಇರುವ ಪೆಟ್ರೋಲ್ ಚಾಲಿತ ವಾಹನಗಳು ಹಾಗೂ 1500 ccಗಿಂತ ಕಡಿಮೆ ಇರುವಂಥ ಇಂಜಿನ್ ಸಾಮರ್ಥ್ಯವಿರುವ 4 ಮೀಟರ್ ಉದ್ದವನ್ನು ಮೀರಿದ ಕಾರುಗಳ ಮಾರಾಟ ಪ್ರಮಾಣ ಕಡಿಮೆಯಾಗಿದೆ. ಕಳೆದ ಹಣಕಾಸು ವರ್ಷದಲ್ಲಿ ಮಾರಾಟವಾದ 4.3 ಲಕ್ಷ ಪ್ರಯಾಣಿಕ ವಾಹನಗಳಲ್ಲಿ ಸಣ್ಣ ಕಾರುಗಳ ಪ್ರಮಾಣ ಮೂರನೇ ಒಂದರಷ್ಟು ಭಾಗ ಮಾತ್ರ ಆಗಿದೆ. ಅಂದರೆ ಸಣ್ಣ ಕಾರನ್ನು ತೆಗೆದುಕೊಳ್ಳಿಕ್ಕೆ ಇಷ್ಟಪಡ್ತಿಲ್ಲ. ಇದು ಕೋವಿಡ್ಗಿಂತ ಮೊದಲು ಇದ್ದ ಮಾರಾಟಕ್ಕಿಂತ 50% ಕಡಿಮೆ ಆಗಿದೆ. ಕೋವಿಡ್ಗಿಂತ ಮುಂಚೆ ಸಣ್ಣ ಕಾರುಗಳಿಗೆ ಹೆಚ್ಚಿಗೆ ಬೇಡಿಕೆ ಇತ್ತು. ಇನ್ನು ಜಪಾನ್ನ ಮಾರುತಿ ಸುಜುಕಿ ಇದೆ ಅಲ್ವಾ, ಈ ಮೋಟಾರ್ ಒಡೆತನದ ಮಾರುತಿ ಕಾರುಗಳು ಕೂಡ ಇವತ್ತು ಇಳಿಕೆ ಆಗಿದ್ದಾವೆ. ನೀವು ಸ್ವಿಫ್ಟ್ ನೋಡಬೇಕು, ಸ್ವಿಫ್ಟ್ ಡಿಸೈರ್ ಬಹಳ ಸೇಲ್ ಆಗ್ತಿತ್ತು, ಬಟ್ ಇಳಿಕೆ ಆಗಿದೆ. 2025ನೇ ಹಣಕಾಸು ವರ್ಷದಲ್ಲಂತೂ SUV ಮಾರಾಟ 10%ರಷ್ಟು ಹೆಚ್ಚಿಗೆ ಆಗಿದೆ. ಎಲ್ಲರೂ SUV ಕಡೆಗೆ ಹೋಗ್ತಿದ್ದಾರೆ because of safety and even speed also. ಒಟ್ಟಾರೆಯಾಗಿ ಪ್ರಯಾಣಿಕರ ವಾಹನ ಮಾರುಕಟ್ಟೆಯಲ್ಲಿ ಸಣ್ಣ ಕಾರುಗಳ ಪಾಲು ಸತತ 5 ವರ್ಷಗಳಿಂದ ಇಳಿಕೆ ಆಗ್ತಾ ಇದೆ, ಇಳಿಕೆ ಹಾದಿಯಲ್ಲಿದೆ. 2025ನೇ ಹಣಕಾಸು ವರ್ಷದಲ್ಲಿ ಈ ಪ್ರಮಾಣ 23.4%ಗೆ ಇಳಿದಿದ್ದು ಕೂಡ ಗಮನಾರ್ಹ. ಈ ಹಣಕಾಸು ವರ್ಷದ ಮೊದಲ 4 ತಿಂಗಳಲ್ಲಿ 21%ಗೆ ಮತ್ತೆ ಇಳಿತ ಆಗೈತಿ. ಇದನ್ನು ಹೆಂಗರೆ ಮಾಡಿ ಕಾರು ಮಾರಾಟವನ್ನು ಸರ್ಕಾರ ಹೆಚ್ಚಿಗೆ ಮಾಡಬೇಕಾಗೈತಿ. ಅದಕ್ಕೆ GSTಯನ್ನು ಕೂಡ ಕಡಿಮೆ ಮಾಡ್ತಿದ್ದಾರೆ. ಇನ್ನೊಂದು ಡೊನಾಲ್ಡ್ ಟ್ರಂಪ್ ಕೂಡ ಇದಕ್ಕೆ ಕಾರಣೀಭೂತರಾಗಿದ್ದಾರೆ ಗೈಸ್. ತೆರಿಗೆ ಸ್ಲ್ಯಾಬ್ಗಳನ್ನು 2ಕ್ಕೆ ಮಿತಗೊಳಿಸುವುದಕ್ಕೆ ಸರ್ಕಾರ ನಿರ್ಧಾರ ಮಾಡೈತಿ. ಒಂದು 5%, ಇನ್ನೊಂದು 12%, 18%, 18%ಗೆ ಮಾಡಬೇಕು ಅಂತ. ಹೆಚ್ಚಿನ ಬೆಲೆಗಳಿಗಿಂತ ಎಂಟ್ರಿ ಲೆವೆಲ್ ಗ್ರಾಹಕರಿಗೆ ಕಾರುಗಳನ್ನು ಖರೀದಿಸಲಿಕ್ಕೆ ಸಾಧ್ಯ ಆಗ್ತೈತಿ. ಆ್ಯಂಡ್ ಸಣ್ಣ ಕಾರುಗಳು ಶೇ. 18ರಷ್ಟು ತೆರಿಗೆ ಸ್ಲ್ಯಾಬ್ಗೆ ಬರೋದ್ರಿಂದ ಇದರಿಂದ ಸಣ್ಣ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಏನಿದ್ದಾರೆ ಅವರು ತೆಗೆದುಕೊಳ್ಳಿಕ್ಕೆ ಇದರಿಂದ ಡೆಫಿನೆಟ್ಲಿ ಸಹಾಯ ಆಗ್ತದೆ. ಸೊ ಅಷ್ಟೇ ಅಲ್ಲ, ಈಗ ಇರುವ ತೆರಿಗೆ ಪ್ರಮಾಣ ಕೂಡ ತಗ್ಗಲಿದೆ. ತೆರಿಗೆ ಮಾತ್ರವೇ ಅಲ್ಲದೆ ವಾಹನ ಮೇಲೆ 1%ರಿಂದ 22%ವರೆಗೆ ಪರಿಹಾರ cess. Cess is nothing but ಒಂದು ಪರ್ಟಿಕ್ಯುಲರ್ ಕಾರಣಕ್ಕಾಗಿ, ಒಂದು ಪ್ರತ್ಯೇಕ ಕಾರಣಕ್ಕಾಗಿ ಹಾಕುವಂಥ ಹೆಚ್ಚಿಗೆ ತೆರಿಗೆ ವಿಧಿಸಲಾಗ್ತದೆ. ಇದು ವಾಹನ ಯಾವ ಬಗೆಯದ್ದು ಎಂಬುದನ್ನು ಆಧರಿಸಿ ತೀರ್ಮಾನವಾಗ್ತದೆ. ವಾಹನಗಳ ಇಂಜಿನ್ ಸಾಮರ್ಥ್ಯ ಹಾಗೂ ವಾಹನಗಳ ಉದ್ದವನ್ನು ಆಧರಿಸಿ ಒಟ್ಟು ತೆರಿಗೆ ಪ್ರಮಾಣ ಶೇ. 29ರಿಂದ 50%ವರೆಗೆ ಇರ್ತದೆ. ಪೆಟ್ರೋಲ್ ಚಾಲಿತ ಕಾರುಗಳಿಗೆ, ಸಣ್ಣ ಕಾರುಗಳಿಗೆ 29% ತೆರಿಗೆ ಪಾವತಿಸಬೇಕಾಗ್ತದೆ. SUVಗಳಿಗೆ 50% ತೆರಿಗೆ ಇರ್ತದೆ. ಇನ್ನು ವಿದ್ಯುತ್ ಚಾಲಿತ ವಾಹನಗಳಿಗೆ 5% ತೆರಿಗೆಯನ್ನು ನಿಗದಿ ಮಾಡಲಾಗಿದೆ. ಇವು ಆ್ಯಸ್ ಯೂಸ್ವಲ್ ಕಂಟಿನ್ಯೂ ಆಗ್ತವೆ. ಆದರೆ ಸಣ್ಣ ಕಾರುಗಳ ಒಂದು ಮಾರಾಟವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ. ಅದಕ್ಕೆ GSTಯನ್ನು ಕೂಡ ಅದರ ಮೇಲಿಂದು ಕಡಿಮೆ ಮಾಡ್ತಿದ್ದಾವೆ. ಆ್ಯಂಡ್ ನೀವು ಯಾರ್ಯಾರು ಕಾರ್ ತೊಗೋಬೇಕಂತೀರಿ, ಎಸ್, ನೀವು ವೇಟ್ ಮಾಡ್ಬೋದು. ನಿಮ್ಮ ಫ್ರೆಂಡ್ಸ್ ಯಾರಾದರೂ ತೊಗೊಳ್ಳೋರಿದ್ರು ಅವ್ರಿಗೂ ಕೂಡ ಈ ಒಂದು ವಿಷಯವನ್ನು ತಿಳಿಸಿ. GST ಪ್ರಮಾಣದೊಳಗೆ ಕಡಿಮೆ ಆಗ್ತಾ ಇರೋದ್ರಿಂದ ಅದರ ಲಾಭವನ್ನು ಗ್ರಾಹಕರು ಪಡಿಬಹುದು guys. Thank you so much for watching the video.